Audio Jungle.
ಮಾಡ್ತಾ ಹಿಂದೂ ಸಾದರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ರವಿಕುಮಾರ್ ಹಾಗೂ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶಿವಶಂಕರ್ ಆರ್, ಜಂಟಿ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶಶಿಧರ್ ಜಿ ಸಿ, ನಿರ್ದೇಶಕರಾಗಿರ್ತಕ್ಕಂಥ ಮಂಜುನಾಥ್ ಹಾಗೂ ನಾಗೇಂದ್ರರವರು ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದು, ಈ ದಿನ ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ವಿಚಾರ ಏನಂತಂದರೆ, ಈಗ ರಾಜ್ಯ ಸರ್ಕಾರ ಕಳೆದ ತಿಂಗಳಲ್ಲಿ ಪತ್ರಿಕೆಯಲ್ಲಿ ಜಾಹೀರಾತು ನೀಡಿ ನಮ್ಮ ನಮ್ಮ ಜಾತಿಗಳ ಮುಂದೆ ಬರ್ತಕ್ಕಂಥ ಕಾಲಮ್ಗಳ ಮುಂದೆ ಯಾವ ಥರ ಬರೀಬೇಕು ಏನು ಅನ್ನೋದನ್ನು ವಿವರಣೆ ಕೇಳಿದರು. ಅದ್ರ ಪ್ರಕಾರವಾಗಿ ನಾವುಗಳು ನಮ್ಮ ಸಮಾಜಕ್ಕೆ ಏನಂತ ನಮೂದನೆ ಮಾಡಬೇಕು ಅನ್ನೋದನ್ನು ನಿಮ್ಮ ಪತ್ರಿಕೆಗಳ ಮುಖಾಂತರ ಅವ್ರಿಗೆ ಮನವಿ ಮಾಡ್ಕೊಳ್ಳೋದಕ್ಕೆ ಈ ದಿನ ನಿಮ್ಮನ್ನೆಲ್ಲ ಆಹ್ವಾನ ನೀಡಿರ್ತೀವಿ. ನಾವು ಹಿಂದೂ ಸಾದರು ಅಂತ ಮುಖ್ಯವಾಗಿ ವ್ಯವಸಾಯನೇ ನಮ್ಮ ಕುಲಕಸಬು. ನಾವು ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ ಮತ್ತು ರಾಮನಗರ, ಮಂಡ್ಯ, ಮೈಸೂರು, ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು ಮುಖ್ಯವಾಗಿ ಇಲ್ಲಿ ವಾಸ ಇರ್ತಕ್ಕಂಥವ್ರು. ನಮ್ಮ ಸಮಾಜದಲ್ಲಿ ರಾಜಕೀಯವಾಗಿ ಅಷ್ಟು ಪ್ರಾತಿನಿಧ್ಯ ಇಲ್ಲ. ತುಮಕೂರಿನಿಂದ ಲಕ್ಷ್ಮೀ ನರಸಿಂಹಯ್ಯನವರು ಅಂತ ಕೆ ಇ ಬಿ ಮಂತ್ರಿಗಳಾಗಿದ್ದರು. ಅದು ಬಿಟ್ಟರೆ ಡಾಕ್ಟರ್ ಮುಖ್ಯಮಂತ್ರಿ ಚಂದ್ರರವರು ನಮ್ಮ ಸಮಾಜದ ಪ್ರಮುಖರು. ಈಗ ನಮ್ಮ ಮಹಾಲಕ್ಷ್ಮೀಪುರಂನಲ್ಲಿ ನಮ್ಮದು ಕೇಂದ್ರ ಕಚೇರಿ ಇದೆ. ಸುಮಾರು ಮೂರುವರೆಯಿಂದ ನಾಲ್ಕು ಲಕ್ಷ ಜನಸಂಖ್ಯೆ ಕರ್ನಾಟಕ ರಾಜ್ಯಾದ್ಯಂತ ಇದ್ದು, ವ್ಯವಸಾಯನೇ ಕುಲಕಸುಬಾಗಿ ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕಡೆ ವಾಸವಾಗಿರ್ತೀವಿ. ವ್ಯಾಪಾರಕ್ಕೋಸ್ಕರವಾಗಿ ಮತ್ತು ವಿದ್ಯಾಭ್ಯಾಸಕ್ಕೋಸ್ಕರವಾಗಿ ಬೆಂಗಳೂರಿನಲ್ಲಿ ಬಂದು ನೆಲೆಸಿರ್ತೀವಿ. ನಾವು ಈ ಹಿಂದೆ ಪೇಪರ್ನಲ್ಲಿ ಕೊಟ್ಟಿರ್ತಕ್ಕ ಇದ್ದಿದ್ದು ನಾನ್ನೂರ ಅರವತ್ತೊಂದು ಅಂತ ಇತ್ತು ಕಾಲಮ್ನಲ್ಲಿ. ಈಗ ಈ ದಿನ ಹೊಸದಾಗಿ ಸರ್ಕಾರ ಬಿಡುಗಡೆ ಮಾಡಿದೆ column box A zero four eight zero. ನಮ್ಮ ಸಮಾಜದ ಬಂಧುಗಳಿಗೆ ಏನು ನಿಮ್ಮಗಳ ಮುಖಾಂತರ ಮನವಿ ಮಾಡೋದು ಅಂತಂದರೆ, ಹಿಂದೂ ಸಾದರು ಅಂತ ಮಾತ್ರ ನಾವು ನಮೂದನೆ ಮಾಡಬೇಕು. ಧರ್ಮ ನಾವು ಹಿಂದೂ, ಜಾತಿ ಕಾಲಂನಲ್ಲಿ ಹಿಂದೂ ಸಾದರು A zero four eight zero ಅಂತ ಬಾಕ್ಸ್ನಲ್ಲಿ ನಮೂದನೆ ಮಾಡಬೇಕು ಅಂತೇಳಿ ನಿಮ್ಮಗಳ ಮುಖಾಂತರ ಎಲ್ಲ ನಮ್ಮ ಸಮಾಜದ ಬಂಧುಗಳಿಗೆ ಮನವಿ ಮಾಡ್ತಾ ಇದ್ದೀವಿ. ನಾವು ಎರಡು ಎ ಗ್ರೂಪ್ಗೆ ಬರ್ತೀವಿ. ಎರಡು ಎಗೆ ಇನ್ನೊಂದು ಏನಾಗ್ತಾ ಇದೆ ಅಂತಂದರೆ, ಚಿತ್ರದುರ್ಗದಿಂದ ಆ ಕಡೆ, ಚಿತ್ರದುರ್ಗ, ಹಾವೇರಿ ಮತ್ತು ಸಿರಿಗೆರೆ ಆ ಕಡೆಯಿಂದ ಅಲ್ಲಿ ಸಾದರ ಲಿಂಗಾಯತರು ಅಂತ ಬರ್ತಾರೆ. ಅವರು ಕೂಡ ನಮ್ಮಲ್ಲಿರ್ತಕ್ಕಂಥ ರಿಸರ್ವೇಷನ್ನ ಸರ್ಟಿಫಿಕೇಟ್ ತಗೊಳ್ಳೋದಕ್ಕೆ ಅವರು ಹಿಂದೂ ಅಂತ ಇತ್ತೀಚಿನ ದಿನಗಳಲ್ಲಿ ಬರೆಸ್ತಾ ಇದ್ದಾರೆ. ಅದು ತಪ್ಪು. ಮೂಲತಃ ನಮಗೆ ಎರಡು ಎ ಬಂದಿರತಕ್ಕಂಥದ್ದು ನಮ್ಮ ಈ ಕಡೆ ಜಿಲ್ಲೆಗಳಿಗೆ ನಾವು ಇರ್ತಕ್ಕಂಥ ಹಿಂದೂ ಸಾದ್ರಿಗೆ ಮಾತ್ರ. ಅದನ್ನು ತಪ್ಪಿಸೋದಕ್ಕೆ ನಾವು ಈ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಈ ಇಷ್ಟು ಜಿಲ್ಲೆಗಳಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥವ್ರು ಮಾತ್ರ ನಾವು ಈ ಸಮಾಜಕ್ಕೆ, ಈ ಗುಂಪಿಗೆ ಸೇರ್ತಕ್ಕಂಥದ್ದು.
ನಾವು ಏನು ನಮೂದನೆ ಮಾಡಬೇಕು ಅಂತಂದ್ರೆ ಹಿಂದೂ ಸಾದರು ಅನ್ನೋ ಪದ ಮಾತ್ರ ಬಳಸಿ ಮಾಡಬೇಕು. ಅದರಲ್ಲಿ ಇರ್ತಕ್ಕಂಥ ಒಳಪಂಗಡಗಳನ್ನ ಯಾವುದೇ ನಮೂನೆ ಮಾಡಬಾರ್ದು ಅಂತ ನಿಮ್ಮಗಳ ಮುಖಾಂತರ ಎಲ್ರಿಗೂ ಮನವಿ ಮಾಡ್ತಾ ಇದ್ದೀನಿ.